ಇವತ್ತು ಬೆಳಗ್ಗೆ ನಾಲ್ಕು ಗಂಟೆಗೆ ನಾವು ಧರ್ಮಸ್ಥಳವನ್ನು ಪ್ರವೇಶ ಮಾಡ್ದೋ. ಧರ್ಮಸ್ಥಳವನ್ನು ಪ್ರವೇಶ ಮಾಡಿದಂಥ ಸಂದರ್ಭದಲ್ಲಿ ಐದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಸರಿಯಾಗಿ ಧರ್ಮಸ್ಥಳದ ಆ ಮಂಜುನಾಥನ ಆವರಣದಲ್ಲಿ ನಮ್ಮೆಲ್ಲ ಕನ್ನಡಿಗರ ರಕ್ಷಣಾ ವೇದಿಕೆ ಎಲ್ಲ ಮಹಿಳಾ ಪದಾಧಿಕಾರಿಗಳು ಸ್ವಇಚ್ಛೆಯಿಂದ ಏನು ಧರ್ಮಸ್ಥಳದ ಮೇಲೆ ನಡೀತಾ ಇರ್ತಕ್ಕಂಥ ಅಪಪ್ರಚಾರ ಇದು ಕೊನೆ ಆಗಬೇಕು, ಯಾರು ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ ಅವ್ರಿಗೆ ಭಗವಂತ ಆ ಮಂಜುನಾಥ ಸ್ವಾಮಿ ಸದ್ಬುದ್ಧಿಯನ್ನ ಕೊಡ್ಲಿ ಅಂತೇಳಿ ಇವರೆಲ್ಲರೂ ಕೂಡ ಉರುಳು ಸೇವೆಯನ್ನ ಪ್ರಾಮಾಣಿಕವಾಗಿ ಮಂಜುನಾಥ ಸ್ವಾಮಿ ಸನ್ನಿಧಾನದಲ್ಲಿ ಮಾಡಿದ್ರು. ಭಕ್ತರು ಯಾವತ್ತಿದ್ರು ಕೂಡ ಮಂಜುನಾಥ ಸ್ವಾಮಿಯ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಅವ್ರ ಸನ್ನಿಧಾನಕ್ಕೆ ಬರ್ತೇವೆ. ನಾವು ಧರ್ಮಸ್ಥಳವನ್ನ ಕಾಯ್ಲಿಕ್ಕೆ ನೋಡಿ ಇಂಥ ಮಹಿಳಾ ಪಡೆ, ದೊಡ್ಡ ಮಹಿಳಾ ಪಡೆನೇ ಇದೆ. ನಾವೆಲ್ಲರೂ ಕೂಡ ಮಂಜುನಾಥ ಸ್ವಾಮಿಯ ಕೃಪೆಗೆ ಪಾತ್ರರಾಗಲಿಕ್ಕೆ ಬಂದಿದ್ದೇವೆ. ಅವರಿಗಿಂತ ದೊಡ್ಡ ಮಟ್ಟದಲ್ಲಿ ನಾವು ಸೌಜನ್ಯ ಪ್ರಕರಣದಲ್ಲಿ ನಾವು ಕೂಡ ಆ ಹೆಣ್ಣು ಮಗಳ ಜೊತೆಲಿ ನಿಂತಿದ್ದೀವಿ, ಮುಂದಕ್ಕೂ ನಿಂತ್ಕೋತೀವಿ. ನಿಮ್ಮ ಮಾಧ್ಯಮದ ಮುಖಾಂತರ ಹೇಳ್ತಿದ್ದೀವಿ, ಈಗಲೂ ಕೂಡ ಸೌಜನ್ಯಾಳ ಮನೆಗೆ ಭೇಟಿಯನ್ನು ಕೂಡ ನಾವೆಲ್ಲರೂ ಕೂಡ ಎಲ್ಲ ಮಹಿಳಾ ಕಾರ್ಯಕರ್ತರು ಕೊಡ್ತೀವಿ. ಅವ್ರ ತಾಯಿಗೆ ಕೆಲವೊಂದು ಸಾಂತ್ವನದ ನುಡಿಗಳನ್ನ ಹೇಳಬೇಕು, ನಾವು ಹೇಳ್ತೀವಿ. ನಮ್ಮ ನಮ್ಮ ಹಿಂದುತ್ವ, ಹಿಂದೂಗಳು ಏನ್ ಕೆಲಸ ಮಾಡ್ಬೇಕಂದ್ರೆ ಹಿಂದೂಸ್ತಾನದ ದೇವಸ್ಥಾನಗಳನ್ನ ಉಳಿಸುವಂತ ಕೆಲಸ ಮಾಡ್ಬೇಕು, ಅದನ್ನ ಅಳಿಸುವಂತ ಕೆಲಸ ಮಾಡಬಾರ್ದು. ನಮ್ಮ ಮಕ್ಕಳು ಕೂಡ ಕೇಳ್ತಾರೆ, ಇತಿಹಾಸದ ಪುಟಗಳಲ್ಲಿ ಉಳ್ಕೋಬೇಕಾದ್ರೆ ಧರ್ಮಸ್ಥಳ ನಾವೆಲ್ಲರೂ ಕೂಡ ಇದನ್ನ ಜೀ ಜೀರ್ಣೋದ್ಧಾರ ಮಾಡುವಂತ ಮಟ್ಟದಲ್ಲಿ ತಗೊಂಡೋಗ್ಬೇಕು. ಆ ಎಸ್ ಐ ಟಿ ತನಿಖೆ ಅಂತಿಮವಾಗಿ ಒಳ್ಳೆ ನ್ಯಾಯ ಸಿಗ್ಲಿ ಅಂತಾನೂ ಕೂಡ ನಮ್ಮ ಎಲ್ಲ ಹೆಣ್ಮಕ್ಳು ಬೆಳಿಗ್ಗೆ ಏನಪ್ಪ ಕೇಳ್ಕೊಂಡ್ರಿ, ಸೌಜನ್ಯಳಿಗೆ ನ್ಯಾಯ ಸಿಗ್ಲಿ ಅಂತಾನೆ ನಾವೆಲ್ಲರೂ ಕೂಡ ಕೇಳ್ಕೊಂಡಿರೋದು. ಮೊದಲನೇ ಉದ್ದೇಶ ನಮ್ದು ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ಅಪಪ್ರಚಾರವನ್ನು ದಯವಿಟ್ಟು ಯಾರು ತರಬಾರ್ದು. ಏನು ನಿರಂತರವಾಗಿ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಸುಮಾರು ತಿಂಗಳಿಂದ ನಾವು ಕೇಳಿ ಬರ್ತಾ ಇದ್ವಿ. ಹಾಗಾಗಿ ಯಾತಕ್ಕೋಸ್ಕರ ಏನು ಉದ್ದೇಶ ಇಟ್ಟುಕೊಂಡು ಧರ್ಮಸ್ಥಳದ ಮೇಲೆ ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ ಇಲ್ಲಿನ ಜನ, ಕೆಲವರು, ಎಲ್ಲರೂ ಅಲ್ಲ, ಕೆಲವರು ಪಟಭದ್ರ ಶಕ್ತಿಗಳು. ಇಂಥ ಶಕ್ತಿಗಳ ವಿರುದ್ಧ ಇಂಥ ಶಕ್ತಿಗಳು ದಮನ ಆಗಬೇಕು ಅಂತೇಳಿ ಶ್ರೀ ಮಂಜುನಾಥ ಸ್ವಾಮಿಯ ಸನ್ನಿಧಾನದಲ್ಲಿ ನಾವು ನಿನ್ನೆ ಸಂಜೆ ಬೆಂಗಳೂರಿಂದ ಹೊರಟು ಇವತ್ತು ಬೆಳಗ್ಗೆ ನಾಲ್ಕು ಗಂಟೆಗೆ ನಾವು ಧರ್ಮಸ್ಥಳವನ್ನು ಪ್ರವೇಶ ಮಾಡ್ದೋ. ಧರ್ಮಸ್ಥಳವನ್ನು ಪ್ರವೇಶ ಮಾಡಿದಂಥ ಸಂದರ್ಭದಲ್ಲಿ ಐದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಸರಿಯಾಗಿ ಧರ್ಮಸ್ಥಳದ ಆ ಮಂಜುನಾಥನ ಆವರಣದಲ್ಲಿ ನಮ್ಮೆಲ್ಲ ಕನ್ನಡಿಗರ ರಕ್ಷಣಾ ವೇದಿಕೆ ಎಲ್ಲ ಮಹಿಳಾ ಪದಾಧಿಕಾರಿಗಳು ಸ್ವಇಚ್ಛೆಯಿಂದ ಏನು ಧರ್ಮಸ್ಥಳದ ಮೇಲೆ ನಡೀತಾ ಇರ್ತಕ್ಕಂಥ ಅಪಪ್ರಚಾರ ಇದು ಕೊನೆ ಆಗಬೇಕು, ಯಾರು ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ ಅವ್ರಿಗೆ ಭಗವಂತ ಆ ಮಂಜುನಾಥ ಸ್ವಾಮಿ ಸದ್ಬುದ್ಧಿಯನ್ನ ಕೊಡ್ಲಿ ಅಂತೇಳಿ ಇವರೆಲ್ಲರೂ ಕೂಡ ಉರುಳು ಸೇವೆಯನ್ನ ಪ್ರಾಮಾಣಿಕವಾಗಿ ಮಂಜುನಾಥ ಸ್ವಾಮಿ ಸನ್ನಿಧಾನದಲ್ಲಿ ಮಾಡಿದ್ರು.
ನಾವು ನಿಮ್ಮ ಮಾಧ್ಯಮದ ಮುಖಾಂತರ ಕೋಟ್ಯಾಂತರ ಭಕ್ತರಿದ್ದಾರೆ ಶ್ರೀ ಮಂಜುನಾಥ ಸ್ವಾಮಿಗೆ ಪ್ರಪಂಚದಾದ್ಯಂತ. ನೀವು ತಿಳ್ಕೊಬೋದು, ಪ್ರಪಂಚದಲ್ಲಿ ಬಹಳ ಅದ್ಭುತವಾದಂತ ಒಂದು ಸ್ಥಳ ಇದೆ ಧರ್ಮಸ್ಥಳ, ಧರ್ಮವಾಗಿ ನಡೀತಾ ಇದೆ. ಇಂಥ ಪುಣ್ಯಕ್ಷೇತ್ರವನ್ನ ಯಾರೋ ಕೆಲವು ಕೆಲವು ಕಿಡಿಗೇಡಿಗಳಂದ್ರೂ ಕೂಡ ತಪ್ಪಾಗಲ್ಲ, ಅಂಥವ್ರು ಅವರ ಬೇಳೆಯನ್ನ ಬಯಸ್ಕೊಳ್ಳಿಕ್ಕೋ ಅಥವಾ ಅವರ ರಾಜಕೀಯ ದ್ವೇಷನೋ ಗೊತ್ತಾಗ್ತಾ ಇಲ್ಲ. ಎಲ್ಲದಕ್ಕೂ ಭಕ್ತರನ್ನ ಕಾರಣ ಮಾಡಬೇಡಿ. ಭಕ್ತರು ಯಾವತ್ತಿದ್ರು ಕೂಡ ಮಂಜುನಾಥ ಸ್ವಾಮಿಯ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಅವ್ರ ಸನ್ನಿಧಾನಕ್ಕೆ ಬರ್ತೇವೆ. ನಾವು ಧರ್ಮಸ್ಥಳವನ್ನ ಕಾಯ್ಲಿಕ್ಕೆ ನೋಡಿ ಇಂಥ ಮಹಿಳಾ ಪಡೆ, ದೊಡ್ಡ ಮಹಿಳಾ ಪಡೆನೇ ಇದೆ. ನಾವೆಲ್ಲರೂ ಕೂಡ ಮಂಜುನಾಥ ಸ್ವಾಮಿಯ ಕೃಪೆಗೆ ಪಾತ್ರರಾಗಲಿಕ್ಕೆ ಬಂದಿದ್ದೇವೆ. ಪದೇ ಪದೇ ಅವ್ರಿಗಿನ್ನೇನು ಸಿಗಲ್ಲ ಅಂತೇಳಿ ಸೌಜನ್ಯ ಎಂಬ ಪ್ರಕರಣವನ್ನ ಕೈಗೆತ್ಕೋತಾರೆ. ಅವ್ರಿಗಿಂತ ದೊಡ್ಡ ಮಟ್ಟದಲ್ಲಿ ನಾವು ಸೌಜನ್ಯ ಪ್ರಕರಣದಲ್ಲಿ ನಾವು ಕೂಡ ಆ ಹೆಣ್ಣು ಮಗಳ ಜೊತೆಲಿ ನಿಂತಿದ್ದೀವಿ, ಮುಂದಕ್ಕೂ ನಿಂತ್ಕೋತೀವಿ. ನಿಮ್ಮ ಮಾಧ್ಯಮದ ಮುಖಾಂತರ ಹೇಳ್ತಿದ್ದೀವಿ, ಈಗಲೂ ಕೂಡ ಸೌಜನ್ಯಾಳ ಮನೆಗೆ ಭೇಟಿಯನ್ನು ಕೂಡ ನಾವೆಲ್ಲರೂ ಕೂಡ ಎಲ್ಲ ಮಹಿಳಾ ಕಾರ್ಯಕರ್ತರು ಕೊಡ್ತೀವಿ. ಅವ್ರ ತಾಯಿಗೆ ಕೆಲವೊಂದು ಸಾಂತ್ವನದ ನುಡಿಗಳನ್ನ ಹೇಳ್ಬೇಕು, ನಾವು ಹೇಳ್ತೀವಿ. ಹಾಗೆ ಇದು ಉದ್ದೇಶ ಅಲ್ಲ, ಸೌಜನ್ಯಾಳಿಗೆ ನ್ಯಾಯ ಕೊಡಿಸೋ ಉದ್ದೇಶ ಅಲ್ಲ. ಅವರ ಟಾರ್ಗೆಟ್ ಏನಪ್ಪಾ ಅಂದ್ರೆ ಧರ್ಮಸ್ಥಳ. ಯಾತಕ್ಕೋ ಯಾತಕ್ಕೋಸ್ಕರ ನೋಡಿ, ಹಿಂದೂಗಳ ಅರ್ಥ ಮಾಡ್ಕೋಬೇಕು. ಹಿಂದೂಗಳು ನಮ್ಗೆ ಉಳ್ಕೊಂಡಿರೋದು ದೇವಸ್ಥಾನಗಳು. ಅದು ಬೇರೆಯವ್ರನ್ನ ನೋಡಿ ನಾವು ಕಲಿಬೇಕು. ಮಸೀದಿ ಮಂದಿರಗಳಿಗೆ ನಾವು ಹೋಯ್ತೀವಾ? ಅದನ್ನ ಮುಟ್ಟೋದು ಇಲ್ಲ, ನಮ್ಮ ಕೈಲಿ ಅದು ಶಕ್ತಿನೂ ಇಲ್ಲ. ನಮ್ಮ ನಮ್ಮ ಹಿಂದುತ್ವ, ಹಿಂದೂಗಳು ಏನ್ ಕೆಲಸ ಮಾಡ್ಬೇಕಂದ್ರೆ ಹಿಂದೂಸ್ತಾನದ ದೇವಸ್ಥಾನಗಳನ್ನ ಉಳಿಸುವಂತ ಕೆಲಸ ಮಾಡ್ಬೇಕು, ಅದನ್ನ ಅಳಿಸುವಂತ ಕೆಲಸ ಮಾಡಬಾರ್ದು. ನಮ್ಮ ಮಕ್ಕಳು ಕೂಡ ಕೇಳ್ತಾರೆ, ಇತಿಹಾಸದ ಪುಟಗಳಲ್ಲಿ ಉಳ್ಕೋಬೇಕಾದ್ರೆ ಧರ್ಮಸ್ಥಳ ನಾವೆಲ್ಲರೂ ಕೂಡ ಇದನ್ನ ಜೀ ಜೀರ್ಣೋದ್ಧಾರ ಮಾಡುವಂತ ಮಟ್ಟದಲ್ಲಿ ತಗೊಂಡೋಗ್ಬೇಕು. ಅದನ್ನು ಬಿಟ್ಬಿಟ್ಟು ನಮ್ಮ ಕೈಲಾದ್ರೆ ಒಳ್ಳೆ ಕೆಲಸ ಮಾಡೋಣ, ಆಗ್ಲಿಲ್ವಾ ಸುಮ್ಮನಿರೋಣ. ಅದನ್ನು ಬಿಟ್ಬಿಟ್ಟು ನಿಮ್ಮ ವೈಯಕ್ತಿಕ ದ್ವೇಷಗಳಿಗೋಸ್ಕರ ಧರ್ಮಸ್ಥಳವನ್ನ ಗುರಿ ಮಾಡಬೇಡಿ. ದಯವಿಟ್ಟು ನಿಮ್ಮೆಲ್ರಿಗೂ ಕೂಡ ನಾನು ವಿನಂತಿಯನ್ನ ಮಾಡ್ತೇನೆ, ನಿಮ್ಮ ಮಾಧ್ಯಮದ ಮುಖಾಂತರ ಕೈ ಮುಗಿದು ವಿನಂತಿಯನ್ನ ಮಾಡ್ತೀನಿ. ಎಲ್ಲ ಭಕ್ತರು ನಿರ್ಗಳವಾಗಿ ಶ್ರೀ ಮಂಜುನಾಥ ಸ್ವಾಮಿ ಸನ್ನಿಧಾನದಲ್ಲಿ ತಾವು ಬಂದು ತಮ್ಮ ಕಷ್ಟ ಸುಖಗಳನ್ನ ಹೇಳ್ಕೊಂಡು ಶ್ರೀ ಮಂಜುನಾಥ ಸ್ವಾಮಿ ನಿಮ್ಮ ಕೃಪೆಗೆ ಪಾತ್ರರಾಗ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಕೆಲವರು ಸುಮಾರು ಜನ ನಾನು ನಿನ್ನೆಯಿಂದನೂ ಕೂಡ ಮಾಧ್ಯಮದ ಮುಖಾಂತರ ಮಾತಾಡ್ತಾ ಇರ್ಬೇಕಾದ್ರೆ ಇಶಿ ಶುದ್ಧ ಕಮೆಂಟ್ಗಳು ಏನೇನೋ ಹಾಕ್ತಾರೆ. ನಾವು ಯಾವುದಕ್ಕೂ ಎದುರೋ ಮಕ್ಕಳಲ್ಲ, ಜಗ್ಗಲ್ಲ, ಕುಗ್ಗಲ್ಲ, ಬಗ್ಗಲ್ಲ. ಯಾಕೆಂದ್ರೆ ನಾವು ಕೂಡ ಇಪ್ಪತ್ತೈದು ವರ್ಷದಿಂದ ಕನ್ನಡದ ಸೇವೆಯನ್ನ ಮಾಡ್ಕೊಂಡ್ ಬಂದಿರತಕ್ಕಂಥವ್ರು. ಇಲ್ಲಿರೋರು ಎಲ್ಲರೂ ಕೂಡ ಅಷ್ಟೇ, ಯಾರಿಗೂ ಕೂಡ ಬದುಕಿಲ್ಲದೆ ಬಂದಿಲ್ಲ, ಬದುಕಿದೆ. ಆದ್ರೆ ಎಲ್ಲೋ ಒಂದು ಕಡೆ ನಮ್ಮ ನಾಡಿನ ದೇವಸ್ಥಾನಗಳು ಉಳಿಬೇಕು, ಉಳಿಸ್ಬೇಕು, ಅದನ್ ಬಿಟ್ಟು ಉರುಳಿಸ್ಬಾರ್ದು.
ಇದನ್ನ ಈ ಭಾಗದ ಜನ ಕೆಲವರು, ನಾನು ಎಲ್ರಿಗೂ ಹೇಳ್ತಾ ಇಲ್ಲ, ದಯವಿಟ್ಟು ಕೆಲವರು ಯಾರೋ ಅವರ ವೈಯಕ್ತಿಕ ದ್ವೇಷವನ್ನ ಇಟ್ಕೊಂಡು ಧರ್ಮಸ್ಥಳ ಅನ್ನೋ ಹೆಸರನ್ನ ಟಾರ್ಗೆಟ್ ಮಾಡಬೇಡಿ. ಸೌಜನ್ಯಾಳ ಕೇಸಲ್ಲಿ ನಿಮಗಿಂತ ನಾಲ್ಕರಷ್ಟು ನಾವು ಬೇಕಾದ್ರೆ ಎಂತ ಹೋರಾಟ ಮಾಡಿ ಕೇಸ್ ಹಾಕ್ಸ್ಕೊಳಕ್ ನಾವು ಸಿದ್ಧರಿದ್ದೀವಿ. ನಿಮ್ ಕೈಲಾಗುತ್ತಾ? ನೀವು ಮಾಡ್ತೀರಾ? ಯಾಕಂದ್ರೆ ರಾಜ್ಯ ಸರ್ಕಾರ ಈಗಾಗಲೇ ಎಸ್ ಐ ಟಿ ತನಿಖೆಯನ್ನ ಪ್ರಾರಂಭ ಮಾಡಿದೆ. ನಾವ್ಯಾರು ಇದ್ರ ಬಗ್ಗೆ ಚರ್ಚೆ ಮಾಡೋಂಥ ಅವಶ್ಯಕತೆ ಇಲ್ಲ. ನಿಮ್ಮ ಮಾಧ್ಯಮದವ್ರಿಗೆ ಎಲ್ರಿಗೂ ಗೊತ್ತಿದೆ, ಎಸ್ ಐ ಟಿ ತನಿಖೆ ಪ್ರಾರಂಭ ಆಗಿದೆ. ಆ ಎಸ್ ಐ ಟಿ ತನಿಖೆ ಅಂತಿಮವಾಗಿ ಒಳ್ಳೆ ನ್ಯಾಯ ಸಿಗ್ಲಿ ಅಂತಾನೂ ಕೂಡ ನಮ್ಮ ಎಲ್ಲ ಹೆಣ್ಮಕ್ಳು ಬೆಳಿಗ್ಗೆ ಏನಪ್ಪ ಕೇಳ್ಕೊಂಡ್ರಿ, ಸೌಜನ್ಯಳಿಗೆ ನ್ಯಾಯ ಸಿಗ್ಲಿ ಅಂತಾನೆ ನಾವೆಲ್ಲರೂ ಕೂಡ ಕೇಳ್ಕೊಂಡಿರೋದು. ಮೊದಲನೇ ಉದ್ದೇಶ ನಮ್ದು ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು, ಅಪಪ್ರಚಾರವನ್ನು ದಯವಿಟ್ಟು ಯಾರು ತರಬಾರ್ದು. ಇದನ್ನ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ದಯವಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ನಾನು ಕೈ ಮುಗಿದು ವಿನಂತಿಯನ್ನ ಮಾಡ್ತೇನೆ. ಯಾವುದೇ ಕಾರಣಕ್ಕೂ ಇಲ್ಲಿ ಬರ್ತಕ್ಕಂಥ ಭಕ್ತರು ಕಮ್ಮಿ ಆಗಲ್ಲ, ಇನ್ನು ಜಾಸ್ತಿ ಆಗ್ತಾರೆ. ಯಾಕಂದ್ರೆ ಮಂಜುನಾಥ ಸ್ವಾಮೀಜಿ ಸ್ವಾಮಿ ಹತ್ರ ನಂಬಿಕೆ ನೂರಕ್ಕೆ ನೂರಿದೆ. ಆ ಪೂಜೆಯನ್ನ ಮಾಡಿದ್ವಿ ನಾವೆಲ್ಲರೂ ಕೂಡ ಬೆಳಿಗ್ಗೆ ಸೇರ್ಕೊಂಡು ಐದು ಗಂಟೆ ಇಪ್ಪತ್ತು ನಿಮಿಷದಲ್ಲಿ. ನಮ್ಮ ಜೀವಮಾನದಲ್ಲೂ ಕೂಡ ಅಂತ ಪೂಜೆ ನಾವು ನೋಡಿರ್ಲಿಲ್ಲ. ಆ ಭಗವಂತನೇ ನಮ್ಮನ್ನ ಇಲ್ಲಿ ಕರ್ಸ್ಕೊಂಡು ನಿಮ್ಮ ಮಾಧ್ಯಮದ ಮುಖಾಂತರ ನಮಗೂ ಕೂಡ ಒಂದೆರಡು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಅವಕಾಶವನ್ನ ಕೊಟ್ಟಿದ್ದಾನೆ. ಈ ಭಾಗದ ಮಾಧ್ಯಮ ಮಿತ್ರರಿಗೆ ನಾನು ಮತ್ತೊಂದು ಮತ್ತೊಮ್ಮೆ ಧನ್ಯವಾದವನ್ನು ಹೇಳ್ತೀನಿ. ಕನ್ನಡ ಪ್ರಕಾಶ್ ಅಂತ ಕನ್ನಡಿಗರ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರು.
ಇಪ್ಪತ್ತೈದು ಏಳು ಎರಡ್ ಸಾವಿರದ ಇಪ್ಪತ್ತೈದು ಶುಭ ದಿನ ಅಂತ ಹೇಳ್ಬೋದು. ನಾವು ಇಂದು ಮುಂಜಾನೆ ಉರುಳು ಸೇವೆ ಮಾಡಿದ್ದೀವಿ. ಸುಮಾರು ಮೂವತ್ತು ಮಹಿಳೆಯರು ಹಾಗೂ ಐದು ಜನ ಪುರುಷರು ಉರುಳು ಸೇವೆ ಮಾಡಿದ್ದೀವಿ. ಕಾರಣ ಇಷ್ಟೇ, ನಾವು ಒಂದು ಇದು ಧರ್ಮಸ್ಥಳ ಧರ್ಮ, ಇಲ್ಲಿ ಒಂದ್ ಸ್ವಲ್ಪ ಅಧರ್ಮ ನಡೆದಿದೆ ಅಂತ ಕೆಲವು ವಿಚಾರಗಳು ಎಲ್ಲಾರು ತಲೆಯಲ್ಲೂ ಬರ್ತಾ ಇದೆ. ಹಾಗೆ ಸೌಜನ್ಯ ಹಾಗೂ ಹೆಣ್ಮಕ್ಳು ಪ್ರಕರಣ ಏನಿದೆ ಅದು ಸರ್ಕಾರಕ್ಕೆ ಹೋಗಿದೆ. ಹಾಗೆ ಸರ್ಕಾರ ಅದು ತನಿಖೆ ಮಾಡಿ ಅದನ್ನ ಇತ್ಯರ್ಥಗೊಳಿಸುತ್ತೆ. ಇಲ್ಲಿನ ಪದ ಇಲ್ಲಿನ ಧರ್ಮಾಧಿಕಾರಿಗಳು ಅದಕ್ಕೆ ಸಹಾಯ ಮಾಡ್ತಾರೆ. ಇಲ್ಲಿ ನಾವು ಉದ್ದೇಶ ಕೇಳ್ಕೊಂಡಿದ್ದು ನಮ್ಮ ಹೆಣ್ಮಕ್ಳಿಗೆ ನ್ಯಾಯ ಸಿಗ್ಲಿ, ಆ ಒಂದು ತಂದೆ ತಾಯಿಗಳಿಗೆ ನ್ಯಾಯ ಸಿಗ್ಲಿ. ಹಾಗೂ ಮಂಜುನಾಥ ಸ್ವಾಮಿ ಸತ್ಯ ಇದೆ. ಎಲ್ಲ ತುಂಬಾ ಲಕ್ಷಾಂತರ ಬ ಭಕ್ತಾದಿಗಳು ದಿನ ಬರ್ತಾರೆ. ದಿನ ಇಲ್ಲಿ ಅನ್ನದಾಸೋಹ ಆಗುತ್ತೆ, ಸ್ವಚ್ಛತೆ ಕಾಪಾಡಿದ್ದಾರೆ. ಇಂಥ ಒಂದು ಪ್ರಕೃತಿಯಲ್ಲಿ ಇರುವಂತಹ ನಮ್ಮ ಒಂದು ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಯ ಪುಣ್ಯಕ್ಷೇತ್ರ ಇದು ನಮ್ಮ ತಲತಲಾಂತರಗಳಿಗಾಗಿ ಹೋಗ್ಲಿ, ನಮ್ಮ ಭವಿಷ್ಯಕ್ಕೂ ಈ ದೇವರು ಸಹಾಯ ಮಾಡ್ಲಿ. ನಮ್ಮ ಮಕ್ಕಳ ಭವಿಷ್ಯ, ಮೊಮ್ಮಕ್ಕಳ ಭವಿಷ್ಯ ಏನ್ ಹೇಳ್ತೀವಿ, ನಮ್ಮ ಮುಂದಿನ ಮುಂದಿನ ಜನರೇಷನ್ ಪೀಳಿಗೆ ಎಲ್ಲಾನು ಈ ಧರ್ಮಸ್ಥಳ ಉಳ್ಕೊಳ್ಳಿ. ಆ, ಒಂದು ಈ ಧರ್ಮಸ್ಥಳಕ್ಕೆ ಒಂದು ಹೆಣ್ಣು ಮಕ್ಕಳ ಅತ್ಯಾಚಾರ ಏನು ಪ್ರಕರಣ ಬಂದಿದೆ, ಅದು ಕಳಂಕ ಹೋಗ್ಲಿ. ಕಳಂಕ ಹೋಗಿ ಮತ್ತೆ ನಮ್ಮ ಧರ್ಮಸ್ಥಳ ಯಥಾಸ್ಥಿತಿ ಭಕ್ತರ ಆಗಮನ ಆಗಿ ಎಲ್ಲಾ ಭಕ್ತಾದಿಗಳು ಅವರ ಕಷ್ಟಗಳನ್ನ ಇಲ್ಲಿ ನಿರ್ವಹಣೆ ಮಾಡ್ಕೊಳ್ಳಿ ಅಂತ ಕನ್ನಡಿಗರ ರಕ್ಷಣಾ ವೇದಿಕೆಯಿಂದ ಸುನೀತಾ ಗೌಡ, ಮಹಿಳಾ ಅಧ್ಯಕ್ಷರು, ಕನ್ನಡಿಗರ ರಕ್ಷಣಾ ವೇದಿಕೆ.
ನೂರಕ್ಕೆ ನೂರು ಇವತ್ತು ಕಳಂಕ ತೊಳ್ಕೊಂಡೋಗಿದೆ.